ಅಂತೂ ಇಂತೂ ವೀಕೆಂಡ್ ಬಂತು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಕಿಚ್ಚ ಸುದೀಪ್ ಅವರು ತನ್ನ ಕಿಚ್ಚನ ಪಂಚಾಯಿತಿಯಲ್ಲಿ ಸಖತ್ತಾಗಿಯೇ ಎಂಟ್ರಿ ಕೊಡಲಿದ್ದಾರೆ. ಬರುತ್ತಿದ್ದ ಹಾಗೆ ಕಿಚ್ಚ ಸುದೀಪ್ ಅವರು ತಪ್ಪು ಮೇಲೆ ತಪ್ಪು ಮಾಡ್ತಾ ಇದ್ದ ಅಶ್ವಿನಿ ಹಾಗೂ ಜಾನ್ವಿ ಅವರಿಗೆ ಗ್ರಹಚಾರ ಬಿಡಿಸಿದ್ದು, ಕಿಚ್ಚನ ಮಾತನ್ನ ಕೇಳಿ ಅಶ್ವಿನಿ ಅವರು ಫುಲ್ ಶಾಕ್ ಆಗಿದ್ದಾರೆ. ಹಾಗಾದ್ರೆ ಬನ್ನಿ, ಕಿಚ್ಚ ಸುದೀಪ್ ಅವರು ಇಂದು ಯಾವೆಲ್ಲ ವಿಚಾರಕ್ಕೆ ಸ್ಪರ್ಧಿಗಳ ಮೇಲೆ ಬೇಸರಗೊಂಡಿದ್ದಾರೆ, ಇನ್ನು ಯಾವ ಸ್ಪರ್ಧಿಗೆ ಸೈ ಎಂದಿದ್ದಾರೆ, ಪ್ರತಿಯೊಂದು ವಿಚಾರವನ್ನ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುನ್ನ ಕನ್ನಡ ಬಿಗ್ ಬಾಸ್ ಸೀಸನ್ 12ರ ಪ್ರತಿಯೊಂದು ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಹೌದು, ಇಂದಿನ ವಾರದಲ್ಲೇ ಕಿಚ್ಚ ಸುದೀಪ್ ಅವರು ತನ್ನ ಕಿಚ್ಚನ ಪಂಚಾಯಿತಿಯಲ್ಲಿ ಅಶ್ವಿನಿ ಹಾಗೂ ಜಾನ್ವಿ ಅವರಿಗೆ ಪಿಸು ಧ್ವನಿಯಲ್ಲಿ ಮಾತನಾಡುವಂತಿಲ್ಲ, ಇದು ಬಿಗ್ ಬಾಸ್ನ ಮುಖ್ಯ ನಿಯಮ, ಇದನ್ನ ಮತ್ತೆ ರಿಪೀಟ್ ಮಾಡಬೇಡಿ ಎಂದು ವಾರ್ನಿಂಗ್ ಮಾಡಿದ್ರು. ಆದರೂ ಸಹ ಈ ಬಾರಿ ಮತ್ತೆ ಆ ತಪ್ಪನ್ನ ಅಶ್ವಿನಿ ಹಾಗೂ ಜಾನ್ವಿ ಅವರು ಮಾಡಿದ್ದಾರೆ. ವೀಕೆಂಡ್ ಎಪಿಸೋಡ್ ಮುಗಿದು ಇನ್ನು 2 ಗಂಟೆಯೂ ಕೂಡ ಆಗಿರಲಿಲ್ಲ. ಅಷ್ಟು ಬೇಗವೇ ಸುದೀಪ್ ಅವರ ಮಾತನ್ನ ನಿರ್ಲಕ್ಷಿಸಿ ಮತ್ತೆ ಪಿಸು ಧ್ವನಿಯಲ್ಲಿ ಮಾತನಾಡಿದ್ದು ಬಿಗ್ ಬಾಸ್ಗೆ ಸಿಕ್ಕಾಪಟ್ಟೆ ಕೋಪ ತರಿಸಿದೆ. ಹಾಗಾಗಿ ಅಶ್ವಿನಿ ಹಾಗೂ ಜಾನ್ವಿ ಅವರಿಗೆ ಪದೇ ಪದೇ ಈ ರೂಲ್ಸ್ ಅನ್ನ ಬ್ರೇಕ್ ಮಾಡ್ತಿದ್ದಕ್ಕೆ ಇಬ್ಬರಿಗೂ ಕೂಡ ಈ ವಾರ ನೇರವಾಗಿ ನಾಮಿನೇಟ್ ಮಾಡಿದ್ರು. ಅಷ್ಟೇ ಅಲ್ಲ, ಬಿಗ್ ಬಾಸ್ ನಾಮಿನೇಟ್ ಮಾಡಬೇಕಾದ್ರೆ ಸಹ ಸೀರಿಯಸ್ ಆಗಿ ಇಲ್ಲದೆ ಇಬ್ಬರು ಕೂಡ ತಮಾಷೆ ಮಾಡ್ತಾರೆ. ಬಿಗ್ ಬಾಸ್ಗೆ ಅವಮಾನ ಮಾಡೋದಲ್ಲದೆ ಕಿಚ್ಚ ಸುದೀಪ್ ಅವರ ಮಾತಿಗೂ ಕೂಡ ಅವಮಾನ ಮಾಡಿದ್ರು. ಇಷ್ಟೊಂದೆಲ್ಲ ಆದ್ಮೇಲೆ ಮತ್ತೆ ಕ್ಯಾಪ್ಟನ್ಸಿ ಓಟದಲ್ಲಿ ಆಯ್ಕೆ ಮಾಡುವಾಗಲೂ ತಂಡದ ನಾಯಕಿಯಾಗಿ ಅಶ್ವಿನಿ ಅವರು ಸ್ವತಃ ನಿರ್ಧಾರವನ್ನ ತೆಗೆದುಕೊಳ್ಬೇಕಿತ್ತು. ಈ ಒಂದು ಸಮಯದಲ್ಲೂ ಕೂಡ ಅಶ್ವಿನಿ ಅವರು ಜಾನ್ವಿಯವರ ಬಳಿ ಪಿಸುಧ್ವನಿಯಲ್ಲಿ ಮಾತನಾಡುತ್ತಾ ಚರ್ಚಿಸಿ ನಿರ್ಧಾರವನ್ನ ತೆಗೆದುಕೊಳ್ತಾರೆ. ಆಗಲೂ ಕೂಡ ಬಿಗ್ ಬಾಸ್ ಇಂದ ಈ ಇಬ್ಬರಿಗೆ ಖಡಕ್ಕಾಗಿ ಎಚ್ಚರಿಕೆ ಬರುತ್ತದೆ. ಇದೇ ವಿಚಾರವಾಗಿ ಕಿಚ್ಚ ಸುದೀಪ್ ಅವರು ತಪ್ಪು ಮೇಲೆ ತಪ್ಪು ಮಾಡ್ತಾ ಇದ್ದ ಅಶ್ವಿನಿ ಹಾಗೂ ಜಾನ್ವಿ ಅವರಿಗೆ ಇಂದು ನಡೆದ ಕಿಚ್ಚನ ಪಂಚಾಯಿತಿಯಲ್ಲಿ ಸಖತ್ತಾಗಿಯೇ ಗ್ರಾಚಾರ ಬಿಡಿಸಿದ್ದಾರೆ. ಕಿಚ್ಚ ಸುದೀಪ್ ಅವರು ನೇರವಾಗಿ ಜಾನ್ವಿ ಅವರಿಗೆ ಇಂದಿನ ವಾರ ಏನಂತ ನಿಮಗೆ ಎಚ್ಚರಿಕೆ ಕೊಟ್ಟು ಹೋಗಿದ್ದೆ ಎಂದು ಕೇಳಿದ್ದಾರೆ. ಇದಕ್ಕೆ ಜಾನ್ವಿ ಅವರು ಪಿಸುಧ್ವನಿಯಲ್ಲಿ ಮಾತನಾಡುವಂತಿಲ್ಲ, ಇದು ಬಿಗ್ ಬಾಸ್ನಲ್ಲಿ ಇರುವಂತಹ ನಿಯಮ ಅಂತ ಹೇಳಿದ್ರಿ. ಆದರೆ ನಾವು ಡ್ರೆಸ್ಸಿಂಗ್ ರೂಮ್ನಲ್ಲಿ ಯಾವುದೇ ವಿಚಾರವಾಗಿ ಮಾತನಾಡಿಲ್ಲ, ಯಾವುದು ಟಾಸ್ಕ್ ವಿಚಾರವಾಗಿಯೂ ಅಲ್ಲ, ಯಾವ ಒಬ್ಬ ಸ್ಪರ್ಧಿ ಬಗ್ಗೆಯೂ ಕೂಡ ನಾವು ಮಾತನಾಡಿಲ್ಲ, ನಮ್ಮ ಡ್ರೆಸ್ ಬಗ್ಗೆ ಏನೋ ಮಾತನಾಡ್ತಾ ಇದ್ವಿ ಅಷ್ಟೇ ಎಂದು ಹೇಳ್ತಾರೆ. ಇದಕ್ಕೆ ಕಿಚ್ಚ ಸುದೀಪ್ ಅವರು ಪಿಸು ಧ್ವನಿಯಲ್ಲಿ ಮಾತನಾಡುವಂತಿಲ್ಲ ಅಂತ ಹೇಳಿದ ಮೇಲೆ ಪಿಸು ಧ್ವನಿಯಲ್ಲಿ ಏನನ್ನೂ ಕೂಡ ಮಾತನಾಡಬಾರ್ದು ಅಂತ ಅರ್ಥ. ಈ ವಿಚಾರ ಮಾತನಾಡಿಲ್ಲ, ಆ ವಿಚಾರ ಮಾತನಾಡಿಲ್ಲ ಅಂತ ಅಲ್ಲ, ಏನನ್ನೂ ಕೂಡ ಮಾತನಾಡಬಾರ್ದು ಅನ್ನೋದು ಈ ಬಿಗ್ ಬಾಸ್ನ ನಿಯಮ. ಪದೇ ಪದೇ ರೂಲ್ಸ್ ನಿಮ್ಮಿಂದನೇ ಬ್ರೇಕ್ ಆಗ್ತಾ ಇರೋದು, ನಿಮಗೆ ಇದು ಸರಿ ಅನಿಸ್ತಾ ಇದೆ ಎಂದು ನೇರವಾಗಿ ಅಶ್ವಿನಿ ಹಾಗೂ ಜಾನ್ವಿ ಅವರಿಗೆ ಪ್ರಶ್ನೆ ಮಾಡಿದ್ದಾರೆ. ಇದಕ್ಕೆ ಅಶ್ವಿನಿ ಅವರು, ಇಲ್ಲ ಅಣ್ಣ, ಈ ವಿಚಾರದಲ್ಲಿ ನಮ್ಮದು ತಪ್ಪಿದೆ, ನಾವು ಪಿಸುಧ್ವನಿಯಲ್ಲಿ ಮಾತನಾಡಬಾರ್ದಿತ್ತು, ಆ ತಪ್ಪು ನಮ್ಮಿಂದ ಆಗಿದೆ, ಆ ತಪ್ಪಿಂದಲೇ ಈಗ ನಾವಿಬ್ರು ಡೈರೆಕ್ಟ್ ಆಗಿ ನಾಮಿನೇಟ್ ಆಗಿದ್ದೀವಿ, ಅದು ತಪ್ಪು ಅಂತ ನಮಗೆ ಅರಿವಾಗಿದೆ ಎಂದು ಕಿಚ್ಚ ಸುದೀಪ್ ಅವರ ಬಳಿ ಹೇಳಿದ್ದಾರೆ. ಇದಕ್ಕೆ ಕಿಚ್ಚ ಸುದೀಪ್ ಅವರು, ತಪ್ಪು ನಿಮಗೆ ಅರ್ಥ ಆಗಿದೆ ಅಂದಮೇಲೆ ಬಿಗ್ ಬಾಸ್ ನಿಮಗೆ ಶಿಕ್ಷೆ ಕೊಟ್ಟಾದ್ಮೇಲೂ ಅದನ್ನ ನೀವು ಸೀರಿಯಸ್ ಆಗಿ ತೆಗೆದುಕೊಂಡಿದ್ದರೆ ನಗ್ತಾ ಇದ್ದೀರಾ.
ಅಷ್ಟೇ ಅಲ್ಲ, ಮತ್ತೆ ಆ ತಪ್ಪು ರಿಪೀಟ್ ಆಗ್ತಾ ಇದೆ. ಒಂದು ಸತಿ ಮಾಡಿರೋ ತಪ್ಪು ಅರ್ಥ ಆದ್ಮೇಲೆ ಮತ್ತೆ ಅದು ರಿಪೀಟ್ ಆಗೋದಕ್ಕೆ ಹೇಗೆ ಸಾಧ್ಯ? ಇಲ್ಲೇ Bigg Boss rules and regulation ಅಂತ ಯಾಕೆ ಮಾಡ್ತಾರೆ? ಅದನ್ನ ಬ್ರೇಕ್ ಮಾಡೋದಕ್ಕೋ ಇಲ್ಲೋ ಫಾಲೋ ಮಾಡೋದಕ್ಕೋ? ಒಂದ್ಸತಿ ಸರಿ, ಎರಡನೇ ಸತಿ ಸರಿ, ಪದೇ ಪದೇ ಅದೇ ರಿಪೀಟ್ ಆಗ್ತಾ ಇದ್ರೆ ಅದು ನಿಮ್ಮ ಆಟಕ್ಕೂ ಕೂಡ ಒಳ್ಳೇದಲ್ಲ. ಅರ್ಥ ಮಾಡ್ಕೊಳ್ಳೋಕ್ಕಾಗಲ್ಲ ಅನ್ನೋದಕ್ಕೆ ನೀವೇನು ಚಿಕ್ಕ ಮಕ್ಕಳಲ್ಲ. ಆಗ ನೋಡಿದ್ರೆ ಇಲ್ಲಿರೋರಲ್ಲಿ ಎಲ್ಲರಿಗಿಂತ ನೀವೇ ಇಬ್ರು ದೊಡ್ಡವ್ರೆ. ನೀವು ದೊಡ್ಡವರಾಗಿ ತಪ್ಪು ಮೇಲೆ ತಪ್ಪು ಮಾಡ್ಕೊಂಡಿರೋದು ಅಷ್ಟೊಂದು ವಾರ್ನಿಂಗ್ ಕೊಟ್ಟರು ಈ ವಿಚಾರದಲ್ಲಿ ನೀವು ಸೀರಿಯಸ್ ಆಗ್ತಿಲ್ಲ ಅಂದಮೇಲೆ ಇದಕ್ಕೆ ಬೇರೆ ರೀತಿನೇ ಶಿಕ್ಷೆ ಕೊಡಬೇಕಾಗುತ್ತೆ. ಸೀರಿಯಸ್ನೆಸ್ ಇಲ್ದವರಿಗೆ ಸ್ವಲ್ಪ ಸೀರಿಯಸ್ನೆಸ್ ತಿಳಿಸೋ ಟೈಮ್ ಬಂದಿದೆ. ಇನ್ಮೇಲೆ ಈ ಮನೆಯಲ್ಲಿ ಯಾರೇ ಪಿಸು ಧ್ವನಿಯಲ್ಲಿ ಮಾತನಾಡಿದ್ರು ಡೈರೆಕ್ಟ್ ಆಗಿ ನಾಮಿನೇಟ್ ಅಲ್ಲ, ಡೈರೆಕ್ಟ್ ಆಗಿ ಎಲಿಮಿನೇಟ್ ಆಗಿ ಮನೆಯಿಂದ ಆಚೆ ಕಳಿಸ್ತೀನಿ ಎಂದು ಖಡಕ್ ಆಗಿಯೇ ಕಿಚ್ಚ ಸುದೀಪ್ ಅವರು ಅಶ್ವಿನಿ ಹಾಗೂ ಜಾನ್ವಿ ಅವರಿಗೆ ಗ್ರಾಚಾರವನ್ನ ಬಿಡಿಸಿದ್ದಾರೆ. ಹೌದು, ಇದೇ ತಪ್ಪನ್ನ ಬೇರೆ ಯಾರಾದರೂ ಸ್ಪರ್ಧೆ ಮಾಡಿದರೆ ಜಾನ್ವಿ ಹಾಗೂ ಅಶ್ವಿನಿ ಅವರು ದೊಡ್ಡದಾಗಿ ಮಾಡೋದಲ್ಲದೆ ಕಿರುಚಾಡಿ ರಂಪ ಮಾಡ್ತಾ ಇದ್ರು. ಆದರೆ ಈ ತಪ್ಪು ಇವರಿಬ್ಬರಿಂದನೇ ಆಗಿರೋದ್ರಿಂದ ಸೈಲೆಂಟ್ ಆಗಿ ಇದ್ದು I drama create ಮಾಡ್ತಾ ಇದ್ದಾರೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ತಪ್ಪದೇ ಕಮೆಂಟ್ಸ್ ಮಾಡುವುದರ ಮೂಲಕ ತಿಳಿಸಿ. ಇನ್ನಷ್ಟು ಕನ್ನಡ ಬಿಗ್ ಬಾಸ್ ಸೀಸನ್ 12ರ ಪ್ರತಿಯೊಂದು ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು ವೀಕ್ಷಕರೇ.